ನಮಸ್ಕಾರ ವೀಕ್ಷಕರೇ. ಎಷ್ಟೋ ಜನ ಹೆಣ್ಮಕ್ಳಿಗೆ ಗರ್ಭಿಣಿ ಆಗಿದ್ದೀನಿ ಅನ್ನೋದು ಸಂಭ್ರಮ ಅನ್ನೋ ವಿಷಯಕ್ಕಿಂತ ದುಃಖ, ಬೇಸರ ಅಥವಾ ಆತಂಕದ ಅನುಭವನೇ ಆಗಿರುತ್ತೆ. ಈ ಒಂದು ವಿಡಿಯೋನ ಕೇವಲ ಹೆಣ್ಮಕ್ಳು ಅಥವಾ ಗರ್ಭಿಣಿಯರೇ ನೋಡಬೇಕು ಅಂತಿಲ್ಲ. ಒಂದು ಗರ್ಭಿಣಿ ಹೆಣ್ಮಗು ಮನೆಯಲ್ಲಿರುವಂತಹ ಒಂದು ಅನುಭವ ಯಾವುದೇ ಮನೆಯ ಒಂದು ಸದಸ್ಯರಿಗೆ, ತನ್ನ ಹೆಂಡತಿಯೋ ಅಥವಾ ತನ್ನ ತಂಗಿಯೋ ಅಥವಾ ತನ್ನ ಮನೆಯಲ್ಲಿರೋ ಯಾವುದೋ ಒಂದು ಸದಸ್ಯರೋ ಗರ್ಭಿಣಿ ಆಗುವಂತಹ ಅನುಭವದಲ್ಲಿ ತನ್ನ ಪಾತ್ರ ಏನು ಪ್ರಮುಖವಾಗಿ ಅಂತ ತಿಳ್ಕೊಳ್ಳೋಕ್ಕೂ ಸಹ ಈ ವಿಡಿಯೋ ಎಲ್ಲರಿಗೂ ತುಂಬ ಮುಖ್ಯ ಆಗುತ್ತೆ. ಯಾಕೆ ಕೆಲವೊಂದು ಗರ್ಭಿಣಿಯರಿಗೆ ಈ ಅನುಭವ ಅಷ್ಟೊಂದು ಸಂಭ್ರಮಯುತವಾಗಿರೋಲ್ಲ ಅನ್ನೋದಕ್ಕೆ ಹಲವಾರು ಕಾರಣಗಳಿದೆ. ಕೆಲವ್ರಿಗೆ ಅಯ್ಯೋ ಮದುವೆ ಆಗಿದ ತಕ್ಷಣ ಇಷ್ಟು ಬೇಗ ಪ್ರೆಗ್ನೆಂಟ್ ಆಗ್ಬಿಟ್ನಲ್ಲ ಅನ್ನೋ ಚಿಂತೆ ಇದ್ರೆ, ಇನ್ನು ಕೆಲವ್ರಿಗೆ ಈ ಸರಿನಾದ್ರೂ ನನಗೆ ಗಂಡ್ಮಗುನೇ ಅಥವಾ ಹೆಣ್ಮಗುನೇ ಆಗತ್ತಾ ಅನ್ನೋ ಆತಂಕ ಇರುತ್ತೆ. ಇನ್ನು ಕೆಲವ್ರಿಗೆ ಗರ್ಭಿಣಿ ಆಗ್ತಾ ಇದ್ದೀನಿ, ಇನ್ಮೇಲೆ ನನ್ನ ಬಾಡಿಲಿ ಸಾಕಷ್ಟು ಚೇಂಜಸ್ ಆಗೋಗುತ್ತೆ, ನಾನು ನೋಡೋಕ್ಕೆ ಮೊದಲ ಥರ ಕಾಣಿಸೋದೇ ಇಲ್ಲ, ದಪ್ಪ ಆಗೋಗ್ತೀನಿ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಇತ್ಯಾದಿ ಇತ್ಯಾದಿ ಅನ್ನೋ ಆತಂಕ ಕಾಡ್ತಾ ಇರುತ್ತೆ. ಆದರೆ ಈ ಗರ್ಭಿಣಿ ಅವಸ್ಥೆಯಲ್ಲಿ ಈ ವಿಚಾರಗಳನ್ನ ಸರಿಯಾಗಿ ನಿಭಾಯಿಸದೆ, ಮಾನಸಿಕ ಭಾವನಾತ್ಮಕ ಆರೋಗ್ಯವನ್ನ ಸರಿಯಾಗಿ ನೋಡ್ಕೊಳ್ದೇ ಇದ್ರೆ ಮುಂದೊಂದು ದಿನ ತನ್ನ ಆರೋಗ್ಯದ ಮೇಲೆ ನಕಾರಾತ್ಮಕ ಪ್ರಭಾವ ಬೀರುವಂಥದ್ದಷ್ಟೇ ಅಲ್ಲ, ಗರ್ಭದಲ್ಲಿರೋ ಮಗುಗೂ ಕೂಡ ಅದು ಕೆಟ್ಟ ರೀತಿಯಲ್ಲಿ ಇನ್ಫ್ಲುಯೆನ್ಸ್ ಮಾಡುತ್ತೆ ಅನ್ನೋದನ್ನ ನಾವು ಎಷ್ಟೋ ಜನ ಮರ್ತು ಹೋಗ್ತೀವಿ. ಆದ್ರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಒಂದು ಗರ್ಭಿಣಿ ಹೆಂಗಸು ಮೂರು ಹಂತದಲ್ಲಿ, ಅಂದ್ರೆ ಗರ್ಭಿಣಿ ಆಗಕ್ಕಿಂತ ಮುಂಚೆ, ಗರ್ಭಿಣಿಯ ಸ್ಥಿತಿಯಲ್ಲಿ ಮತ್ತು ಗರ್ಭಿಣಿ ಆದ ಮೇಲೆ, ಅಂದ್ರೆ ಮಗುಗೆ ಜನ್ಮ ಕೊಟ್ಟ ಮೇಲೆ ತನ್ನ ಕೆಲವೊಂದು ಭಾವನಾತ್ಮಕ ಮಾನಸಿಕ ಆರೋಗ್ಯಗಳ ನಿಟ್ಟಿನಲ್ಲಿ ಯಾವೆಲ್ಲ ತುಂಬಾ ಅಮೂಲ್ಯವಾದ ವಿಷಯಗಳನ್ನ ನೆನ್ಪಿಟ್ಕೊಳ್ಬೇಕು ಅಥವಾ ಅಳವಡಿಸ್ಕೊಳ್ಬೇಕು ಅಥವಾ ನಮ್ಮ ಸುತ್ತಮುತ್ತ ಯಾರಾದ್ರೂ ಗರ್ಭಿಣಿ ಹೆಂಗಸರಿದ್ರೆ ಅವ್ರಿಗೆ ತಿಳಿಸ್ಕೊಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಯಾಕಂದ್ರೆ ಎಷ್ಟೋ ಜನ ಥೆರಪಿ ಕ್ಲೈಂಟ್ಗಳಲ್ಲಿ ಮಾನಸಿಕ ಒತ್ತಡ ಅಥವಾ ಭಾವನಾತ್ಮಕವಾಗಿ ಕಿರಿಕಿರಿ ನಾನು ಗರ್ಭಿಣಿ ಆದಾಗ್ಲಿಂದ ಶುರು ಆಯ್ತು ಅನ್ನುವಂಥ ಅನುಭವಕ್ಕೆ ಒಳಗಾಗಿರುವಂಥದ್ದನ್ನ ಹಂಚ್ಕೊಳ್ತಾರೆ. ಮೊದಲನೇದಾಗಿ, ತಾನು ಪ್ರೆಗ್ನೆಂಟ್ ಆಗಕ್ಕಿಂತ ಮುಂಚೆನೆ ತನ್ನಲ್ಲಿ ಅತ್ಯಂತ ಸೂಕ್ಷ್ಮವಾಗಿರುವ ಯಾವ ವಿಚಾರ ಇದೆ, ಯಾವ ಒಂದು ವಿಷಯವನ್ನ ನಾನು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಿ ಅದನ್ನ ಸರಿ ಮಾಡ್ಕೊಳ್ಳೋದ್ರ ಮೇಲೆ ವರ್ಕ್ ಮಾಡಬೇಕು ಅನ್ನೋ ಹೋಮ್ ವರ್ಕನ್ನು ಎಷ್ಟೋ ಜನ ಮಾಡೋದೇ ಇಲ್ಲ. ಗರ್ಭಿಣಿ ಆದಾಗ ತುಂಬ ಒಳ್ಳೆ ಆಹಾರ ತಗೊಳ್ಳೋದು ಅಥವಾ ಕೆಲವೊಂದು ಫಂಕ್ಷನ್ಗಳನ್ನ ತುಂಬ ವಿಜೃಂಭಣೆಯಿಂದ ಮಾಡೋದು, ಕೆಲವೊಂದು ಫೋಟೋ ಶೂಟ್ಗಳನ್ನ ಮಾಡಿಸೋದು ಅಷ್ಟಕ್ಕೆ ಸೀಮಿತ ಅಥವಾ ಅಷ್ಟೇ ಇಂಪಾರ್ಟೆಂಟು ಅಂತ ಆಗೋಗಿದೆ. ಅಫ್ಕೋರ್ಸ್ ಅದು ಯಾವುದು ತಪ್ಪಲ್ಲ, ಆದರೆ ತನ್ನ ಆಧ್ಯಾತ್ಮಿಕ ಮತ್ತು ತನ್ನ ಮಾನಸಿಕ ಆರೋಗ್ಯದ ಬಗ್ಗೆ ಗಮನನೇ ವಹಿಸದೆ ಅಥವಾ ಅದಕ್ಕೆ ತುಂಬ ಕಮ್ಮಿ ಪ್ರಾಮುಖ್ಯತೆಯನ್ನು ಕೊಟ್ಟು ಬೇರೆಲ್ಲವನ್ನು ತುಂಬ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಆರೋಗ್ಯಕ್ಕೆ ಅಥವಾ ಮಗುವಿನ ಆರೋಗ್ಯಕ್ಕೆ ಅದು ಅಷ್ಟೊಂದು ಉಪಯೋಗಕರ ಆಗೋಲ್ಲ ಅನ್ನೋದನ್ನು ನಾವು ಮರಿಬಾರ್ದು. ಸೊ ಪ್ರೆಗ್ನೆಂಟ್ ಆಗೋಕ್ಕಿಂತ ಅಟ್ಲೀಸ್ಟ್ ಕೆಲವು ತಿಂಗಳುಗಳ ಮುಂಚೆನೆ ತನ್ನಲ್ಲಿ ಯಾವ ವಿಚಾರಕ್ಕೆ ಮನಸ್ಸು ತುಂಬ ಬೇಗ ಪ್ರಚೋದನೆ ಆಗ್ತಾ ಇದೆ, ಯಾವುದಕ್ಕೆ ನಾನು ತುಂಬ ಡಿಸ್ಟರ್ಬ್ ಆಗ್ತೀನಿ, ನನ್ನ ವೀಕ್ನೆಸ್ಸಸ್ಗಳು ಏನು ಅಂತ ಅರ್ಥ ಮಾಡಿಕೊಂಡು ಆ ಒಂದು ನಿಟ್ಟಿನಲ್ಲಿ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಅದಕ್ಕೆ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಸಹಾಯ ತಗೊಳ್ಳೋದು ಅಥವಾ ತಾನೇ ಕೆಲವೊಂದು ರೂಢಿಗಳನ್ನ, ಡಿಸಿಪ್ಲಿನ್ ಅಳವಡಿಸ್ಕೊಂಡು ಸರಿಪಡಿಸ್ಕೊಳ್ಳೋದು ಮಾಡೋದು ತುಂಬಾನೇ ಮುಖ್ಯ. ಈ ರೀತಿ ಮಾಡೋದ್ರಿಂದ ಪ್ರೆಗ್ನೆಂಟ್ ಆದಾಗ ತನಗೆ ಇಷ್ಟ ಇದೆಯೋ ಇಲ್ವೋ ತಾನು ತುಂಬ ಸೆನ್ಸಿಟಿವ್ ಆಗೋಗ್ತಾರೆ. Because ಬಾಡಿಲಿ ಅಷ್ಟೊಂದು ಹಾರ್ಮೋನ್ಸ್ ಚೇಂಜ್ ಆಗೋಕ್ಕೆ ಶುರುವಾಗುತ್ತೆ. ಸೊ ಚಿಕ್ಕ ಚಿಕ್ಕ ವಿಷಯಕ್ಕೆ ತುಂಬ ಬೇಗ ಪ್ರಚೋದನೆಗೆ ಒಳಗಾಗ್ಬಿಡೋದು, ಸ್ವಲ್ಪ ಯಾರಾದರೂ ಏನಾದರೂ ಹೇಳಿದ್ರೆ ತುಂಬ ಗಂಟೆಗಳ ಕಾಲ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಳೋದು ಅಥವಾ ದುಃಖ ದುಃಖ ಅನ್ಸೋದು, ಇದೆಲ್ಲ ತುಂಬ ಸಹಜವಾದ ಒಂದು ಅನುಭವ ಆಗೋಗುತ್ತೆ. ಆದ್ರಿಂದ ಮೊದಲೇ ಸ್ವಲ್ಪ ಆರೋಗ್ಯದಲ್ಲಿ ಸಮತೋಲನ ಇದ್ರೆ ಆ ಥರದೊಂದು ಸೆನ್ಸಿಟಿವ್ ಎಕ್ಸ್ಪೀರಿಯನ್ಸನ್ನು ಮ್ಯಾನೇಜ್ ಮಾಡೋದು ಈಸಿ ಆಗುತ್ತೆ. ಇನ್ನು ಗರ್ಭಿಣಿ ಆಗಿದ್ದಾಗ ಪ್ರತಿ ತಿಂಗಳು ಮಗು ಎಷ್ಟು ದೊಡ್ಡದಾಗಿ, ಎಷ್ಟು ಆರೋಗ್ಯಕರವಾಗಿ ಫಿಸಿಕಲ್ ಲೆವೆಲಲ್ಲಿ ಬೆಳೀತಾ ಇದೆ ಅಂತ ಟೆಸ್ಟ್ ಮಾಡೋಕೆ, ಅಥವಾ ಕೆಲವರಂತೂ ಇನ್ನೂ ಅತಿರೇಕಕ್ಕೆ ಹೊಟ್ಟೋಗ್ತಾರೆ, ಹೇಗಾದ್ರೂ ಮಾಡಿ ಇಲ್ಲಿಗೆಲ್ಲಾದ್ರೂ ಪರವಾಗಿಲ್ಲ ಜೆಂಡರ್ ಕಂಡಿಡ್ಕೊಳ್ಬಿಡ್ಬೋದಾ ಅಂತ. ಈ ಥರದ್ದೆಲ್ಲ ಅಜ್ಞಾನದ ಒಂದು ಕೆಲಸವನ್ನ ಮಾಡೋದಕ್ಕಿಂತ ಪ್ರತಿ ತಿಂಗಳು ಜಾಗೃತವಾಗಿ ನಾವು ಗಮನಿಸೋದೇ ಆದ್ರೆ, ಅಂದ್ರೆ ಮೈಂಡ್ಫುಲ್ ಅಂತ ಹೇಳ್ತೀವಿ, ಅವೇರ್ನೆಸ್ ಇಂದ ಆ ಪ್ರಾಸೆಸ್ನ ಎಂಜಾಯ್ ಮಾಡ್ತಾ ಹೋದ್ರೆ ಮಗುವಿಗೂ ಸಾಕಷ್ಟು ಲಾಭ ಆಗುತ್ತೆ. ಅಫ್ಕೋರ್ಸ್ ಭಾರತೀಯರಾಗಿ ನಮ್ಗೆಲ್ರಿಗೂ ಗೊತ್ತಿದೆ, ಒಂದು ಹೆಣ್ಮಗು ಗರ್ಭಿಣಿ ಇದ್ದಾಗ ಮಂತ್ರಗಳ ಪಠನೆ ಇರಬಹುದು, ಧ್ಯಾನ ಇರಬಹುದು, ಪ್ರಶಾಂತವಾದ ವಾತಾವರಣದಲ್ಲಿ ಸಮಯ ಕಳೆದಿರಬಹುದು, ಅತ್ಯಂತ ಸಂತೋಷದಿಂದ ಇರಬಹುದು, ಅಥವಾ ತನ್ನ ಆಸೆಗಳನ್ನ ಅದು ಚಿಕ್ಕ ಚಿಕ್ಕ ಖಾದ್ಯಗಳನ್ನ ತಿಂದು ಖುಷಿ ಪಡೋದ್ರಿಂದ ಹಿಡಿದು ಆನಂದದಿಂದ ತಮ್ಮ ಆಪ್ತರ ಜೊತೆ ಸಮಯ ಕಳೆದಿರ್ಬೋದು. ಇದೆಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತಾನೆ ಇರ್ತಾರೆ ತಿಳಿದಿರೋರು. ಅಂದ್ರೂ ಕೂಡ ಎಲ್ಲೋ ಒಂದ್ ಕಡೆ ಆ ಒತ್ತಡವನ್ನ ಗ್ರಾಂಟೆಡ್ ಆಗಿ ತಗೊಳ್ತೀವಿ. ಸೊ ಗರ್ಭಿಣಿ ಹೆಂಗಸರಿಗೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ, ನೀವು ತಗೊಳ್ಳೋ ಆಹಾರ ಅಷ್ಟೇ ಅಲ್ಲ, ರಿಸರ್ಚ್ ಪ್ರೂವ್ ಮಾಡಿದೆ ನೀವು ಪ್ರಮುಖವಾಗಿ ಯಾವ ರೀತಿ ಆಲೋಚನೆಯನ್ನ ಮಾಡ್ತೀರಾ, ನಿಮ್ಮ ಮಾನಸಿಕ ಆರೋಗ್ಯ ಹೇಗಿದೆ ಅದೆಲ್ಲವೂ, ಅಂದ್ರೆ ನಿಮ್ಮ ಸ್ಟ್ರೆಸ್ ಕೂಡ ನಿಮ್ಮ ಮಗುವಿನ ಮೇಲೆ ಗರ್ಭದಲ್ಲೇ ಪ್ರಭಾವ ಬೀರ್ತಾ ಇರುತ್ತೆ. ಅದು ಜನ್ಮ ತಾಳದ ಮೇಲೆ ಅದರ ಎಷ್ಟೋ ವಿಚಿತ್ರವಾದ ಒಂದು ನಡವಳಿಕೆಗಳಿಗೆ ಅಥವಾ ಬೇರೆ ಬೇರೆ ಅನಾರೋಗ್ಯಕ್ಕೆ ನೀವು ಈ ಸ್ಥಿತಿಯಲ್ಲಿ ತನ್ನನ್ನು ತಾನು ಸರಿಯಾಗಿ ನೋಡ್ಕೊಳ್ದೇ ಇರೋದು ಅಥವಾ ಒಂದು ಗರ್ಭಿಣಿ ಹೆಂಗಸಿಗೆ ಸರಿಯಾದ ವಾತಾವರಣವನ್ನು ಕೊಡದೇ ಇರೋದೇ ಕಾರಣ ಆಗುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡ್ತಾರೆ. ಇನ್ನು ಸಣ್ಣದಾಗಿ ಸಂಕ್ಷಿಪ್ತವಾಗಿ ನಾನು ಈ ವಿಚಾರವನ್ನ ಹಂಚ್ಕೊಳ್ತೀನಿ. ಮೊದಲನೇ ತಿಂಗಳು ಗರ್ಭಿಣಿ ಇದ್ದಾಗ, ಅಂದ್ರೆ ನಾವು ನಮ್ಮ ತಾಯಿ ಗರ್ಭದಲ್ಲಿದ್ದಾಗ್ಲೂ ಅಥವಾ ನೀವು ಗರ್ಭಿಣಿ ಆಗಿದ್ದಾಗ್ಲೂ ನಾವು ಗಮನಿಸಬೇಕಾಗಿರೋ ಒಂದು ಆಧ್ಯಾತ್ಮಿಕ ಪ್ರಾಸೆಸ್ ಏನಪ್ಪಾ ಅಂದ್ರೆ, ನಾವು ಆ ಗರ್ಭಿಣಿ ಅವಸ್ಥೆಯಲ್ಲಿದ್ದಾಗ ಮಗುಗೆ ಪ್ರಮುಖವಾಗಿ ಕೊಡ್ಬೇಕಾಗಿರೋದು ಭರವಸೆ, ಒಂದು ಪ್ರೊಟೆಕ್ಷನ್, ರಕ್ಷಣೆಯ ಒಂದು ಭಾವನೆ. ಇದನ್ನ ಧ್ಯಾನ ಸ್ಥಿತಿಯಲ್ಲಿ ನೀವು ಸೂಕ್ಷ್ಮವಾಗಿದ್ರೆ ಸುಪ್ತ ಮನಸ್ಸಿನಲ್ಲಿ ಅದಕ್ಕೆ ಈ ವಿಚಾರಗಳನ್ನ ವರ್ಗಾವಣೆ ಮಾಡೋ ರೀತಿನೋ ಅಥವಾ ಒಂದು ಬಣ್ಣದ ಸಹಾಯದಿಂದ, ಉದಾಹರಣೆಗೆ ಒಂದು ನೀಲಿ ಬಣ್ಣವನ್ನ ಕಲ್ಪನೆ ಮಾಡ್ಕೊಳ್ತಾ ಆ ರಕ್ಷಣೆಯ ಶಕ್ತಿ ನಿಮ್ಮ ಗರ್ಭದಲ್ಲಿ ಆ ಮಗುವಿಗೆ ಸೇರ್ತಾ ಇದೆ ಅನ್ನೋ ರೀತಿ ಧ್ಯಾನ ಮಾಡ್ತಾ ಹೋಗ್ಬೋದು. ತುಂಬಾ ಸಣ್ಣದಾಗಿ ನಾನು ಇದನ್ನ ಹೇಳ್ತಾ ಹೋಗ್ತೀನಿ, ಮುಂಬರುವ ಸಂಚಿಕೆಗಳಲ್ಲಿ ಇದನ್ನ ವಿಸ್ತಾರವಾಗಿ ಇನ್ನೂ ನೋಡೋಣಂತೆ. ಇನ್ನು ಎರಡನೇ ತಿಂಗಳಲ್ಲಿ ಒಂದು ಬ್ಯೂಟಿಫುಲ್ ಯೆಲ್ಲೋ ಲೈಟ್, ಅಂದ್ರೆ ಹಳದಿ ಬಣ್ಣದ ಬೆಳಕನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಯಥೇಚ್ಛವಾದ ಜ್ಞಾನ, ಅರಿವಿನ ಶಕ್ತಿ ಮತ್ತು ಸಂತಸ, ಸಂಭ್ರಮದ ಶಕ್ತಿ ಗರ್ಭದ ತುಂಬ, ತನ್ನ ದೇಹದ ತುಂಬ ಮತ್ತು ತನ್ನ ದೇಹದ ಮೂಲಕ ಮಗುವಿನ ತುಂಬ, ಆ ಒಂದು ಸೂಕ್ಷ್ಮ ಶರೀರದ ತುಂಬ, ಆ ಸಣ್ಣ ಪುಟ್ಟ ಮುದ್ದಾದ ಆ ಒಂದು ಮಾಂಸದ ಮುದ್ದೆ ರೀತಿ ಇರುವಂತಹ ಆ ಮಗುವಿನ ಆ ಸಣ್ಣ ದೇಹದ ತುಂಬ ಆವರಿಸ್ತಾ ಇದೆ, ಅದರ ಸುಪ್ತ ಮನಸ್ಸಿಗೆ ಈ ವಿಚಾರಗಳು ವರ್ಗಾವಣೆ ಆಗ್ತಾ ಇದೆ ಅಂತ ನೋಡ್ತಾ ಹೋಗ್ಬೋದು. ಇನ್ನು ಮೂರನೇ ತಿಂಗಳಲ್ಲಿ ಒಂದು ಸುಂದರವಾದ ಗುಲಾಬಿ ಬಣ್ಣ ಅಂದ್ರೆ ಪಿಂಕ್ ಲೈಟ್ನ ನೋಡ್ತಾ ಯಥೇಚ್ಛವಾದ ಅನ್ಕಂಡೀಷನಲ್ ಲವ್ ಅಂತ ಹೇಳ್ತೀವಿ, ನಿಷ್ಕಲ್ಮಶವಾದ ಪ್ರೀತಿ, ಸಂತಸ, ಸಂಭ್ರಮವನ್ನ ಗಮನಿಸ್ತಾ ಆ ಶಕ್ತಿಯನ್ನ ಮಗು ಹೀರ್ಕೊಳ್ತಾ ಇದೆ ಅದರ ಬೆಳವಣಿಗೆ ಜೊತೆ ಅಂತ ನೋಡುವಂಥದ್ದಿರಬಹುದು. ಇನ್ನು ನಾಲ್ಕನೇ ತಿಂಗಳಲ್ಲಿ ಶುದ್ಧವಾದ ಬಿಳಿಯ ಬಣ್ಣ, ಪ್ರಕಾಶಮಾನವಾದ ಬಿಳಿಯ ಬಣ್ಣದಲ್ಲಿ ಪ್ಯೂರಿಟಿ, ಪಾವಿತ್ರತೆ ಮತ್ತು ಶಾಂತತೆ ಅತ್ಯಂತ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಮಗು ಅದನ್ನ ಹೀರ್ಕೊಳ್ತಾ ಇದೆ. ಅಂದ್ರೆ ನೀವು ಕೇಳಿರ್ತೀರ, ನಾರದರು ಹೇಗೆ ಗರ್ಭಿಣಿಯಾದಾಗ ಅಭಿಮನ್ಯುಗೆ ಆ ಒಂದು ಹಂತದಲ್ಲೇನೆ ಟ್ರೈನಿಂಗ್ ಕೊಟ್ಬಿಡ್ತಾರೆ ಅಂತ. ಸೊ ನಾವಿಲ್ಲಿ ಏನೋ ಇದು ಒಂದು ಸಾಧ್ಯನಾ ಆಗತ್ತಾ ಅಂತಾನೋ ಅಥವಾ ಅದಕ್ಕೆ ಸಮಯನೇ ಇಲ್ಲ ಅನ್ನೋ ಥರನೋ ಅದನ್ನ ನಿರ್ಲಕ್ಷ್ಯ ಮಾಡ್ತೀವಿ. ಖಂಡಿತ ಈ ಭಾವನೆಗಳನ್ನ ನಿಮ್ಮ ಮನಸ್ಸಿನ ಆಳದಲ್ಲಿ ಅನುಭವಿಸ್ತಾ ಹೋದ್ರೆ ಮಗುವಿಗೆ ಆ ಹಂತದಲ್ಲೇ ಅದು ಪರ್ಮನೆಂಟ್ ಆಗಿ ಉಳಿಯೋ ಆಸ್ತಿ ತರ ನೀವು ಅದನ್ನ ದಯಪಾಲಿಸಬಹುದು. ಓಕೆ, ಇನ್ನು ಐದನೇ ಒಂದು ತಿಂಗಳಿನಲ್ಲಿ ಗ್ರೀನ್ ಲೈಟನ್ನ ಅಥವಾ ಹಸಿರು ಬಣ್ಣವನ್ನ ಇಮ್ಯಾಜಿನ್ ಮಾಡ್ಕೊಳ್ತಾ ಎಲ್ಲಾ ರೀತಿಯ ಹೀಲಿಂಗ್, ಯಾವ ಯಾವ ನರಿಶ್ಮೆಂಟ್, ನರ್ಚರ್ ಬೇಕೋ, ಯಾವ ಯಾವ ಒಂದು ಶುಶ್ರೂಷೆ ಬೇಕೋ ಅದೆಲ್ಲವೂ ಆ ಮಗುವಿಗೆ ಆ ಪೋಷಣೆ ಸಿಗ್ತಾ ಇದೆ, ಆ ಪೌಷ್ಟಿಕಾಂಶಗಳ ಜೊತೆಯಲ್ಲಿ ಇದು ಕೂಡ ಒಂದು ಹಸಿರು ಬಣ್ಣದ ಜೊತೆಯಲ್ಲಿ ಅಂತ ಆ ತಿಂಗಳು ಪೂರ್ತಿ ಅದನ್ನ ಎಂಜಾಯ್ ಮಾಡ್ತಾ ಇರುವಂಥದ್ದು. ಇನ್ನು ಆರನೇ ತಿಂಗಳಲ್ಲಿ ಪರ್ಪಲ್ ಲೈಟನ್ನ ಇಮ್ಯಾಜಿನ್ ಮಾಡ್ತಾ ಹೋಲಿ ಸರ್ವಿಸ್ ಅಂತ ಹೇಳ್ತೀವಿ. ನಮ್ಮೆಲ್ಲರ ಕರ್ತವ್ಯ ನಮ್ಮ ದೇಶಕ್ಕೆ ಅಥವಾ ನಮ್ಮ ಕಮ್ಯುನಿಟಿಗಾದ್ರೂ ಅಟ್ಲೀಸ್ಟ್ ಒಳ್ಳೇದು ಮಾಡುವಂತಹ ಒಂದು ಸಂಕಲ್ಪ ತಗೊಳ್ಳುವಂಥದ್ದು. ಸೊ ಆ ಒಂದು ಸರ್ವಿಸ್ ಓರಿಯೆಂಟೆಡ್ ಮೈಂಡ್ ಸೆಟ್, ಸೇವಾ ಮನೋಭಾವನೆ ಆ ಹಂತದಲ್ಲೇ ಈ ಬೆಳಕಿನ ಸಹಾಯದಿಂದ ಬರ್ತಾ ಇದೆ ಅಂತ ಕಲ್ಪನೆ ಮಾಡುವಂಥದ್ದಿರಬಹುದು. ಇನ್ನು ನೀಲಿ ಮತ್ತು ನೇರಳೆ ಬಣ್ಣವನ್ನ ಆರನೇ ಮತ್ತು ಏಳನೇ ತಿಂಗಳಲ್ಲಿ ಕಲ್ಪನೆ ಮಾಡ್ತಾ ಒಂದು ರೀತಿಯಲ್ಲಿ ತಾಯಿ ಹಿಂದಿನ ಜನ್ಮಗಳ ಒಂದು ನೆಗೆಟಿವ್ ಇದನ್ನೂ ಕೂಡ ಮಗುವಿಗೆ ರಿಲೀಸ್ ಮಾಡೋಕೆ ಟ್ರೈನಿಂಗ್ ಕೊಡೋಷ್ಟು ಆಳವಾಗಿ ಇಂಟ್ರಾಕ್ಟ್ ಮಾಡಬಹುದು. ಅಂದ್ರೆ ಇಲ್ಲಿ ನಾನು ಗರ್ಭಿಣಿ ಅಂದಾಗ ಕೇವಲ ತಾಯಿ ಜವಾಬ್ದಾರಿ ಅಲ್ಲ, ನಾನು ವಿಡಿಯೋ ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ತಂದೆದು ಖಂಡಿತ ಪ್ರಮುಖವಾಗಿ ಮತ್ತು ಮನೇಲಿ ಇರೋರ್ದು ಎಲ್ಲರದು ಆಗಿರುತ್ತೆ. ಸೊ ಇಬ್ಬರೂ ಜೊತೆಯಲ್ಲಿ ಸೇರಿ, ಯಾಕಂದ್ರೆ ಈ ಹಂತದಷ್ಟೊತ್ತಿಗೆ ಮಗುಗೆ ಹೊರಗಡೆ ಇರೋ ಶಬ್ದಗಳು ಕೇಳಿಸುತ್ತೆ, ಇವರೇ ನನ್ನ ತಂದೆ, ಇವ್ರ ಸೌಂಡ್ ನನಗೆ ಸೆನ್ಸ್ ಆಗ್ತಾ ಇದೆ, ಅಥವಾ ಲೈಟಿಗೆ ಸೆನ್ಸಿಟಿವ್ ಆಗೋದು ಎಲ್ಲ ಆಲ್ರೆಡಿ ಜಾಗೃತ ಆಗೋಗಿರುತ್ತೆ. ಸೊ ತುಂಬಾ ಸೂಕ್ತವಾಗಿ ಈ ಹಂತದಲ್ಲಿ ಆ ಒಂದು ಅತೀಂದ್ರಿಯ ಶಕ್ತಿಯ ಒಂದು ಕೃಪೆಯನ್ನ ಮಗುವಿಗೆ ದಯಪಾಲಿಸುವಂತಹ ಕೆಲಸವನ್ನ ಮಾಡಬಹುದು. ವೇರ್ ಫರ್ಗಿವ್ನೆಸ್, ಕ್ಷಮೆಯನ್ನ ಯಾವ ರೀತಿ ಅದು ಡೆವಲಪ್ ಮಾಡ್ಕೊಳ್ಬಹುದು ಮಗು, ಹಳೇದನ್ನ ಬೇಡದೇ ಇರೋದನ್ನ ಯಾವ ರೀತಿ ಬಿಡ್ತಾ ಹೋಗ್ಬೇಕು, ಭಾವನಾತ್ಮಕ ಆರೋಗ್ಯದ ಪ್ರಾಮುಖ್ಯತೆ ಏನು ಅನ್ನೋದನ್ನು ಕೂಡ ಸುಂದರವಾಗಿ ತಿಳಿಸ್ಕೊಡ್ಬೋದಾಗಿದೆ. ಇನ್ನು 8ನೇ ತಿಂಗಳಲ್ಲಿ ಗೋಲ್ಡನ್ ಲೈಟ್, ಚಿನ್ನದ ಬೆಳಕಿನ ರೀತಿಯಲ್ಲಿ ಒಂದು ಶಕ್ತಿ ಆವರಿಸ್ತಾ ಇರೋ ಹಾಗೆ ಕಲ್ಪನೆ ಮಾಡ್ತಾ ಸಮೃದ್ಧವಾದ ಜೀವನವನ್ನು ನಡೆಸೋಕೆ ಬೇಕಾಗುವ ಗುಣಗಳನ್ನ ಗಮನಿಸ್ತಾ ಕಲ್ಪಿಸ್ಕೊಳ್ತಾ ಮಗುವಿಗೆ ದಯಪಾಲಿಸ್ತಾ ಅದರ ಜೊತೆಯಲ್ಲಿ ಧನ್ಯತಾ ಮನೋಭಾವನೆ ಅಷ್ಟೇ ಯಾಕೆ, ಒಂದು ಸಮೃದ್ಧವಾಗಿ ನೀನು ಬದುಕಬಹುದು, ನಿನ್ನ ಸಂಕಲ್ಪಗಳನ್ನ ಪೂರೈಸೋಕೆ ಬೇಕಾಗೋ ಸೌಲಭ್ಯಗಳನ್ನೆಲ್ಲ ಪ್ರಕೃತಿ ಕೊಡುತ್ತೆ, ಅದರದ್ದು ಒಂದು ಭಾಗವಾಗಿ ನಾವು ಕೂಡ ನಿಂಗೆ ಸಹಾಯ ಮಾಡ್ತೀವಿ ಎನ್ನುವಂತಹ ಒಂದು ರಾಯಲ್ ಸೆಲ್ಫ್ ಕೇರಿನ ಎನರ್ಜಿಯನ್ನ ಮಗುವಿಗೆ ದಯಪಾಲಿಸಬಹುದಾಗಿದೆ. ಎಷ್ಟು ಸುಂದರವಾದ ಪರಿಕಲ್ಪನೆ ಮತ್ತು ಎಷ್ಟು ಸುಲಭವಾಗಿ ನಾವು ಇದನ್ನ ಫೀಡ್ ಮಾಡಬಹುದು. ಯಾವ ಕೆಮಿಕಲ್ ಮೂಲಕ ಒಂದು ಪೇರೆಂಟ್ ಮಗುಗೆ ಇದು ಕೊಡೋಕ್ಕೆ ಸಾಧ್ಯ, ಅಥವಾ ಯಾವ ಸೋ ಕಾಲ್ಡ್ ಸೊಫಿಸ್ಟಿಕೇಟೆಡ್ ಸರ್ಟಿಫಿಕೇಶನ್ ಅಥವಾ ಎಜುಕೇಶನ್ ಮೂಲಕ ಇದು ಮಾಡೋಕ್ಕೆ ಸಾಧ್ಯ ಹೇಳಿ ನೋಡೋಣ? ಇಲ್ಲ ಅಲ್ವಾ? ಇದು ಕೇವಲ ತಾಯಿ ಜಾಗೃತವಾಗಿ ಧ್ಯಾನ ಸ್ಥಿತಿಯಲ್ಲಿ ಅರಿವಿನಿಂದ ಗರ್ಭಿಣಿಯ ಸ್ಥಿತಿಯನ್ನು ಅನುಭವಿಸಿದಾಗ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗಿರುವಂಥ ಒಂದು ಪುಣ್ಯವೇ ಸರಿ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಹಿಂದೂ ಧರ್ಮದಲ್ಲಿ ಇದರ ಬಗ್ಗೆ ಸಾಕಷ್ಟು ಉತ್ತಮೋತ್ತಮ ರೀತಿಯಲ್ಲಿ ಉಲ್ಲೇಖವನ್ನ ಹಲವಾರು ಕೂಡ ಕೊಟ್ಟಿದ್ದಾರೆ. ಅದನ್ನ ನಾನು ನಮ್ಮ ಹೀಲಿಂಗ್ ಸೈನ್ಸಲ್ಲಿ ಯಾವ ರೀತಿ, ಡ್ರಗ್ಲೆಸ್ ಥೆರಪಿಯಲ್ಲಿ ಯಾವ ರೀತಿ ಹೇಳ್ತಾರೆ ಅನ್ನುವಂಥ ಒಂದು ಮಾರ್ಗವನ್ನ ಸೂಚಿಸ್ತಾ ಇದ್ದೀನಿ ಅಷ್ಟೇ. ಇನ್ನು 9ನೇ ತಿಂಗಳಲ್ಲಿ ಮಲ್ಟಿ ಕಲರ್ ಕಾಮನ ಬಿಲ್ಲಿನ ಎಲ್ಲ ರೇನ್ಬೋ ಲೈಟ್ಗಳನ್ನ ಕಲ್ಪನೆ ಮಾಡ್ತಾ ಬೇಕಾಗುವ ಎಲ್ಲ ಸುರಕ್ಷತೆಯನ್ನ ಕೊಡ್ತಾ ಆನಂದವನ್ನ ಕೊಡ್ತಾ ನೀನು ಸಂಭ್ರಮದಿಂದ ಬರಬಹುದು, ನಿನಗೆ ಬೇಕಾಗುವ ಎಲ್ಲ ಕಂಪ್ಯಾಷನ್, ಪ್ರೀತಿ, ಅನುಕಂಪ, ದಯೆ, ಮಮತೆ, ವಾತ್ಸಲ್ಯ ಎಲ್ಲವೂ ನಿನಗೆ ಯಥೇಚ್ಛವಾಗಿದೆ ಅನ್ನೋ ರೀತಿಯಲ್ಲಿ ಅದಕ್ಕೆ ಒಂದು ಎನರ್ಜಿಯನ್ನ ಕೊಡಬಹುದು. ಸೊ ಈ ರೀತಿ ಗರ್ಭಿಣಿ ಆಗಕ್ಕಿಂತ ಮುಂಚೆ ಮಾಡುವ ತಯಾರಿ ಗಂಡ ಮತ್ತು ಹೆಂಡತಿ ಮತ್ತು ಮನೆಯವರೆಲ್ಲ ಖಂಡಿತ, ಮತ್ತು ಗರ್ಭಿಣಿ ಆಗಿದ್ದಾಗ ಮತ್ತು ಮಗು ಆದ ಮೇಲೆ ಕೂಡ ಅದ್ರ ಬಗ್ಗೆ ಕೂಡ ವಿಸ್ತಾರವಾಗಿ ಇನ್ನೊಮ್ಮೆ ಹೇಳೋಣ. ಆದ್ರೆ ಮಗು ಆದ್ಮೇಲೆ ಸಾಕಷ್ಟು ಬಾಡಿಲಿ ಚೇಂಜಸ್ ಆಗೋಗ್ತಾರೆ, ಸಡನ್ ಆಗಿ ದಪ್ಪ ಆಗೋಗ್ತಾರೆ, ಡಾರ್ಕ್ ಸರ್ಕಲ್ಸ್ ಬರುತ್ತೆ, ತುಂಬಾ ಕೂದಲು ಉದುರುತ್ತೆ, ತುಂಬಾ ಸುಸ್ತಾಗ್ತಾ ಇರುತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ, ಅಳು ಬರ್ತಾ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ತನ್ನ ಕೆಲಸ ಕಾರ್ಯಗಳಲ್ಲಿ ಬದಲಾವಣೆ ಅಥವಾ ವರ್ಕಿಂಗ್ ವುಮೆನ್ನಿಗೆ ಅಯ್ಯೋ ನಾನು ಮನೇಲಿ ಕೂತಿದ್ದೀನ ಹೀಗೆ ಆಗ್ಬಿಡುತ್ತಾ, ನನ್ನ ಮಗುನ ಯಾರು ನೋಡ್ಕೊಳ್ತಾರೆ, ಎಷ್ಟೋ ರೀತಿಯ ಅಭದ್ರತೆಗಳು ಆಕೆಗೆ ಕಾಡಕ್ ಶುರುವಾಗುತ್ತೆ. ಅಷ್ಟೇ ಯಾಕೆ ನಂತರ ನನ್ನ ಮಗುನ ನೋಡ್ಕೊಳ್ತಾರ ಬಿಟ್ಟು ಹೋದ್ರೆ ಎಷ್ಟೆಲ್ಲ ಒತ್ತಡಗಳಿರುತ್ತೆ. ಸೊ ಇದನ್ನ ನಿಭಾಯಿಸಕ್ಕೂ ಕೂಡ ಸ್ವಲ್ಪ ರಿಲ್ಯಾಕ್ಸೇಷನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಪ್ರೆಗ್ನೆನ್ಸಿಗಿಂತ ಮುಂಚೆಯಿಂದಾನೆ, ಮೆಡಿಟೇಷನ್ನ ತನ್ನ ಡೈಲಿ ರೊಟೀನಲ್ಲಿ ಕಂಪಲ್ಸರಿಯಾಗಿ ಅಡಾಪ್ಟ್ ಮಾಡ್ಕೊಳ್ಳೋದು, ಮತ್ತು ಕೆಲವೊಂದು ಆಧ್ಯಾತ್ಮಿಕ ಕ್ರಿಯೆಗಳು, ಅದು ವಿಜುವಲೈಸೇಷನ್ ಇರಬಹುದು, ಮಂತ್ರಗಳಿರಬಹುದು, ಅಥವಾ ದೈವಿ ಶಕ್ತಿ, ಪ್ರಕೃತಿಯ ಶಕ್ತಿಯನ್ನು ನಾವು ಹಿಂದೆ ಹಲವಾರು ಸಂಚಿಕೆಗಳಲ್ಲಿ ಇದಕ್ಕೆ ಬೇರೆ ಬೇರೆ ವಿಧಿ ವಿಧಾನಗಳ ಮಾಧ್ಯಮಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಅದರಲ್ಲಿ ನಿಮಗೆ ಯಾವುದು ಸರಳ ಅನ್ಸುತ್ತೋ ಜಾಗೃತವಾಗಿ ಉಸಿರಾಡುವ ಕ್ರಿಯೆಯಿಂದಾನೇ ಎಷ್ಟೋ ಲಾಭ ಪಡ್ಕೊಳ್ಬಹುದಾಗಿದೆ ಗರ್ಭಿಣಿ ಹೆಂಗಸು. ಸೊ ಇದನ್ನು ಮಾಡೋದ್ರಿಂದ ಈ ಒಂದು ಹಂತವನ್ನ ಗರ್ಭಿಣಿ ಅನ್ನೋದು ಯಾವುದೋ ಕಾಯಿಲೆನೋ ಅಥವಾ ಭಯದ ಅನುಭವನೋ ಅನ್ನೋದಕ್ಕಿಂತ ಖಚಿತವಾಗಿ ಒಂದು ಆಧ್ಯಾತ್ಮಿಕ ಅನುಭವ. ತನ್ನ ಹೃದಯದ ಜೊತೆಯಲ್ಲಿ ಇನ್ನೊಂದು ಹೃದಯ ಬಡಿತವನ್ನ ಕೇಳಿಸ್ಕೊಳ್ಬೇಕಾದ್ರೆ ತಾಯಿಗೆ ಆಗುವ ಆ ಒಂದು ಆನಂದವನ್ನ ಪದಗಳಲ್ಲಿ ಹೇಳೋಕೆ ಸಾಧ್ಯನೇ ಇಲ್ಲ. ಆದ್ರೆ ಆಧ್ಯಾತ್ಮಿಕವಾಗಿ ಮತ್ತು ಸಮಗ್ರವಾಗಿ ಇದನ್ನ ಗಮನಿಸಿದಾಗ ಮಾತ್ರ ಇದರ ಮೂಲಕ ಸಮಾಜಕ್ಕೂ ಒಂದು ಒಳ್ಳೆದನ್ನ ಒಂದು ಹೆಣ್ಮಗು ತನ್ನ ಒಂದು ಮಗುವಿನ ಶುಶ್ರೂಷೆಯ ಮೂಲಕ ಕೊಡೋಕೆ ಸಾಧ್ಯ ಇದೆ.
ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ಲರ ಜೊತೆ ಹಂಚ್ಕೊಳ್ಳಿ. ಯಾಕಂದರೆ ಉತ್ತಮ ಸಮಾಜ ಬೇಕು ಅಂದರೆ ಉತ್ತಮವಾಗಿ ಗರ್ಭಿಣಿ ಹೆಂಗಸನ್ನು ನೋಡ್ಕೊಳ್ಳೋದು ಕೂಡ ಅತ್ಯಂತ ಮುಖ್ಯ. ಅದನ್ನು ತುಂಬ ಜನ ನಿರ್ಲಕ್ಷ್ಯ ಮಾಡಿಬಿಡ್ತಾರೆ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you so much for watching. ಮತ್ತೆ ಸಿಗ್ತೀನಿ. ನಮಸ್ಕಾರ.